Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಗ್ಯಾರಂಟಿ ಯೋಜನೆಗಳ ಅನುದಾನ ಪ್ರಾಧಿಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೌಶಲ್ಯ ಅಭಿವೃದ್ಧಿ ಉದ್ಯಮಶೀಲತೆ ಜೀವನೋಪಾಯ ಇಲಾಖೆ. ಸಂಗತಿಗಳು ಬಹಳ ಅಗತ್ಯವಾಗಿ ಆಗಬೇಕಾಗಿರುವಂತದ್ದು. ಇಲ್ಲಿ ಈ ತರದ ಸಂಗತಿಗಳು ಆಗಬೇಕಾದ್ರೆ ಇಲ್ಲಿ ಯಾವುದೇ ರೀತಿಯ ಕೊರತೆಗಳು ಆಗದೆ ನೋಡ್ಕೊಳ್ಬೇಕಾದಂತ ಹೊಣೆಗಾರಿಕೆ ನಮ್ದಿರುತ್ತೆ. ಆ ರೀತಿಯ ಒಂದು ಕಾರ್ಯವನ್ನ ಮಧು ಬಂಗಾರಪ್ಪನವರು ಮಾಡ್ತಾ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸಿ.
ಒಳ್ಳೆ ಪ್ರಚಾರ ನೀವು ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಮಾಡಿದ್ದೀರಿ, ಇನ್ನೂ ಸ್ವಲ್ಪ ಮಾಡಿ. ಅವತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಫ್ರೀ ಪಾಸಸ್ ಸಿಗುತ್ತೆ, ಸ್ವಲ್ಪ ಗಂಡು ಮಕ್ಕಳಿಗೆ ಅಟ್ಲೀಸ್ಟ್ ಅವತ್ತಿಗೆ ಫ್ರೀ ಉಚಿತವಾಗಿ ಬಸ್ ಟ್ರಾನ್ಸ್ಪೋರ್ಟೇಶನ್ ಮಾಡೋದು ಒಳ್ಳೇದು. ನಾನು ಬೇಕಾದ್ರೆ ಸರ್ಕಾರದ ಮಟ್ಟದಿಂದ ಮಾಡ್ತೀನಿ. ಪಾಪ ಹೆಣ್ಮಕ್ಳು ಕೂಡ ಚಪ್ಪಾಳೆ ಹೊಡೆದ್ರು ನಮ್ ಗಂಡು ಮಕ್ಳು ಪರವಾಗಿ, ನೋ ಪ್ರಾಬ್ಲಮ್ ಇಲ್ಲ, ಅನಿವಾರ್ಯ. ಯಾಕಂದ್ರೆ ಏನಾಗ್ತದೆ ನೋಡಿಮ್ಮ, ಎಲ್ಲ ಈಗ ನಾನು ಸೊರಬದಲ್ಲಿ ಮಾಡ್ಬೇಕಂದ್ರೆ ಇವತ್ತೊಂದು ಐವತ್ತು ಜನರ ಕಂಪ್ನಿ ಬಂದಿದೆ ಅಂದ್ರೆ ಅಲ್ಲಿ ಒಂದು ಹದಿನೈದು ಇಪ್ಪತ್ತು ಅಷ್ಟೇ ಬರ್ತಾರೆ. ಯಾಕಂದ್ರೆ ಅವರಿಗೆ ನಂಬರ್ ಆಫ್ ಕ್ಯಾಂಡಿಡೇಟ್ಸು, ಅಲ್ಲಿರ್ತಕ್ಕಂಥ ಏನು ಓದಿರ್ತಕ್ಕಂಥ ಹುಡುಗರು, ಅದೆಲ್ಲ ನಂಬರ್ ಕಮ್ಮಿ ಇದ್ದಾಗ ಜಾಸ್ತಿ ಜನರು ಬರೋದಿಲ್ಲ. ಅದಕ್ಕೆ ಡಿಸ್ಟ್ರಿಕ್ಟೇ ಒಳ್ಳೇದು, ನಾನು ಇಲ್ಲ ಅಂತ ಹೇಳಲ್ಲ. ಸೊರಬ ತಾಲೂಕ್ ಮಟ್ಟದಲ್ಲಿ ಮಾಡಿದ್ರೆ ವೆರಿ ವೆರಿ ಗುಡ್. ಬಟ್ ಅದ್ರ ಬದಲು ಅವ್ರನ್ನ ಒಂದ್ ಕಡೆಗೆ ಬಂದು ಸೇರಿ ಅದನ್ನ ಇನ್ನೂ ಬೇಕಾದ್ರೆ ಒಂದ್ ದಿವಸನೋ ಎರಡು ದಿವಸನೋ ಅವರಿಗೆ ರಿಕ್ವೆಸ್ಟ್ ಮಾಡಿ ಮಾಡಿ ಮೇಳಗಳಲ್ಲಿ ಮಾಡಿದಾಗ ಯಾರು ರಿಜಿಸ್ಟರ್ ಆಗ್ತಾರೆ ಅವರಿಗೆ ಫ್ರೀ ಆಗಿ ಕೊಡೋದು ಒಳ್ಳೇದು. ಯಾಕಂದ್ರೆ ಅದು ಬಹಳ ಸಹಕಾರ ಆಗುತ್ತೆ. ಅದೊಂದು ನನಗೆ ಹೇಳಿದ್ರೆ ಸರ್ಕಾರದ ಮಟ್ಟದಲ್ಲಿ ಪರ್ಮಿಷನ್ ಬೇಕಾಗುತ್ತೆ, ಅದನ್ನ ಮಾಡ್ಬೋದು. ಅದು ಬಹಳ ಒಳ್ಳೆ ಥಿಂಕಿಂಗು ಕೂಡ. ಅದನ್ನ ಆಕ್ಸೆಸಬಲ್ ಕೊಡೋದಕ್ಕೇನೆ ನಾವು ಇಂಥ ಮೇಳಗಳನ್ನ ಬಹಳ ಅರ್ಥಪೂರ್ಣವಾಗಿ ಎಲ್ಲಾ ಇಲಾಖೆಯವರು ಸೇರಿ ಮಾಡ್ತಕ್ಕಂಥದ್ದು ನಾವು ಮಾಡ್ತೀವಿ. ಮತ್ತೆ ಬರ್ತಾ ಬರ್ತಾ ಅದನ್ನ ಇನ್ನೂ ಚೆನ್ನಾಗಿ ಮಾಡ್ತಕ್ಕಂಥ, ಮತ್ತೆ ವರ್ಷನೇ ಮಧ್ಯೆ ಏನಾದ್ರು ಮಾಡಿದ್ರು ನಮಗೆ ಹೆಲ್ಪ್ ಆಗುತ್ತೆ ಅಂದ್ರೆ ಹೇಮಂತ್ ಅವರೇ, ಅದನ್ನ ಹಿಂದೆ ಜರಿಬಾರ್ದು. ನಾವು ಯಾವಾಗಾದ್ರೂ ಆಯ್ತು ಬರೀ ವರ್ಷಕ್ಕೊಂದ್ಸತಿನೇ ಮಾಡ್ತೀವಿ ಅಂತ ಹೇಳಲ್ಲ. ಅವಶ್ಯಕತೆ ಬಿದ್ದಾಗ ಅವ್ರ ಕಂಪ್ನಿಗಳು ಬರ್ತಾರೆ ಅಂತ ಹೇಳಿದ್ರೆ ಇದನ್ನ ಸಿಕ್ಕಾಪಟ್ಟೆ ಖರ್ಚೇನಾಗಲ್ಲ ಇದು ಸರ್ಕಾರಕ್ಕೆ. ಅದು ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವನ್ ಇದ್ದಿದ್ದು ನಂಗೆ ಲೆಕ್ಕ ಕೊಟ್ಟಿದ್ದಾರೆ. ಸುಮಾರು ಫಲಾನುಭವಿಗಳು ಐದ್ ಐವತ್ನಾಲ್ಕು ಸಾರಿ ಐದ್ ಸಾವಿರದ ಐನೂರ ನಲವತ್ನಾಲ್ಕು ಜನರು ಫಲಾನುಭವಿಗಳು. ಸುಮಾರು ಹನ್ನೊಂದು ಕೋಟಿ ಇವತ್ತುವರೆಗೂ ಕೂಡ ನಮ್ಮ ಯುವಕರಿಗೆ ಯಾರಿಗೆ ಕಲ್ತಿದ್ದಾರೆ ಅವ್ರಿಗೆ ಉದ್ಯೋಗ ಸಿಕ್ಕಿಲ್ಲ, ಅವ್ರಿಗೆ ಆಗ್ಲೇ ಹಣ ಜಮಾ ಜಮಾ ಆಗೋಗಿದೆ, ಆಗ್ಲೇ ಅವ್ರಿಗೆ ಕೊಟ್ಟಾಗಿದೆ. ಆಮೇಲೆ ನೇರವಾಗಿ ಯಾರಿಗೂ ಕಮಿಷನ್ ಕೊಡಕ್ಕಿಲ್ಲ, ಏನೂ ಇಲ್ಲ. ನೇರವಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಹೆಂಗೆ ಗೃಹಲಕ್ಷ್ಮಿಲಿ ಎರಡ್ ಸಾವಿರ ರೂಪಾಯಿ ಬರುತ್ತೆ ತಿಂಗಳ ತಿಂಗಳ, ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಅಕ್ಕಿದು ಕೂಡ ನಿಮಗೆ ಏನು ಡೈರೆಕ್ಟ್ ಆಗಿ ಐದ್ ಕೆಜಿದು ದುಡ್ಡು ಬರ್ತದೆ, ಇನ್ನೊಂದ್ ಕಡೆಗೆ ಐದ್ ಕೆಜಿ ಅಕ್ಕಿ ಬರ್ತದೆ. ಮತ್ತೆ ಶಕ್ತಿ ಯೋಜನೆಯಲ್ಲಿ ನೀವೇನು ಯಾರಿಗೂ ಏನು ಕಮಿಷನ್ ಕೊಡಂಗಿಲ್ಲ, ಏನಿಲ್ಲ. ನೀವು ಹೋಗಿ ಸ್ಟ್ರೈಟ್ ಬಸ್ಸಲ್ಲಿ ಕೂತ್ಕೊಳ್ಳೋದು. ಅದ್ರ ಜೊತೆಗೆ ಕರೆಂಟ್, ಯಾಕೆಂದ್ರೆ ಮನೆ ಬೆಳಕಾಗಿರಬೇಕು. ಬಡವ್ರ ಮನೆ ಬೆಳಕಾಗಿದ್ರೇನೆ ಸರ್ಕಾರಕ್ಕೆ ಗೌರವ ಬರುತ್ತೆ. ಆ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯ ಅವರು ನಾವು ಮಾಡಿದೀವಿ. ಇದೆಲ್ಲ ಗ್ಯಾರಂಟಿಗಳಿಗೆ ಆ ಯೋಜನೆ ಬರಿಬೇಕಲ್ಲ, ಅದಕ್ಕೆ ಚೇರ್ಮನ್ ಆಗಿದ್ದರು ಪರಮೇಶ್ವರ್ ಅವರು. ಅದಕ್ಕೆ ಚುನಾವಣೆಗಿಂತ ಮುಂಚೆ ಉಪಾಧ್ಯಕ್ಷ ಯಾರು ಅಂದ್ರೆ ನಿಮ್ಮ ಇದೇ ಮಧು ಬಂಗಾರಪ್ಪ ಉಪಾಧ್ಯಕ್ಷ ಆಗಿ ಇವತ್ತು ಗ್ಯಾರಂಟಿನ ಸುಮಾರು ಐವತ್ತೇಳು ಐವತ್ಮೂರು ಐವತ್ನಾಲ್ಕು ಸಾವಿರ ಕೋಟಿ ಕೊಡಬೇಕು. ಹಳೆ ಸರ್ಕಾರಗಳ ಬಾಕಿ ಇರ್ತದೆ, ಅದನ್ನು ಕೊಡಬೇಕು. ಈಗ ಅಭಿವೃದ್ಧಿ ಕೆಲಸಕ್ಕೂ ಕೂಡ ನಾನು ಅವು ನಮ್ಮ ಸರ್ಕಾರ ಅದಕ್ಕೆ ಒತ್ತನ್ನು ಕೊಡ್ತಕ್ಕಂಥದ್ದು ಗ್ರಾಮೀಣ ಭಾಗದಲ್ಲಿರ್ಬೋದು, ಶಿವಮೊಗ್ಗ ಸಿಟಿಯಲ್ಲಿರ್ಬೋದು, ಎಲ್ಲದೂ ಕೂಡ ನಾವು ಮಾಡ್ತೀವಿ ಅಂತಕ್ಕಂಥದ್ದು ಮಾತು. ಜೊತೆಗೆ ನಾವು ಒಬ್ಬ ಶಿಕ್ಷಣ ಸಚಿವನಾಗಿ ಎಜುಕೇಶನ್ ಕೊಟ್ಬಿಡ್ತೀವಿ, ಕೆಲಸಕ್ಕೆ ಅಪಾರ್ಚುನಿಟಿ ಒಂದು ಭಾಗದಲ್ಲಿ ಇದೆ ಇವತ್ತ ಸಮ್ಮೇಳ. ಆದ್ರೆ ಇನ್ನೊಂದು ಕೆಲ್ಸಕ್ಕೆ ಹೋಗೋ ರೀತಿ ನೀತಿನೇ ಗೊತ್ತಾಗೋದಿಲ್ಲ. ಬರೀ ಚೆನ್ನಾಗಿ ಓದ್ತಾರೆ, ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ತಗೊಳ್ತಾರೆ, ಆದ್ರೆ ಅವರಿಗೆ ಆ ಸ್ಕಿಲ್ ಅಲ್ಲಿ ಏನಿದೆಯಲ್ಲ ಹಂಡ್ರೆಡ್ ಪರ್ಸೆಂಟ್ ಅವ್ರು ಏನ್ ಬರೋದಿಲ್ಲ, ಹೋಗಿ ಆ ಇಂಟರ್ವ್ಯೂ ಅಲ್ಲಿ ಫೇಲ್ ಆಗೋಗ್ಬಿಡ್ತಾರೆ. ಅದಕ್ಕೆ ನಾವೇನ್ ಮಾಡಿದೀವಿ ಅಂದ್ರೆ, ನಾನು ಈ ವರ್ಷದಿಂದ ಮೊನ್ನೆ ಮುಖ್ಯಮಂತ್ರಿಗಳಾಗ್ಲೇ ಮೊನ್ನೆ ಬಜೆಟ್ ಅಲ್ಲಿ ಕೊಟ್ಟಾಯ್ತು, ಸ್ಕಿಲ್ ಅಟ್ ಸ್ಕೂಲ್ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸ್ಕಿಲ್ ಎಲ್ಲಿ ಬರುತ್ತೆ ಅಂದ್ರೆ ಕಾಲೇಜಿಗೆ, ಸ್ಕೂಲಿಗೆ ಬರೋದಿಲ್ಲ. ಆದ್ರೆ ನಾವು ಮಕ್ಕಳನ್ನ ತಯಾರಿ ಮಾಡೋದು ಸ್ಕೂಲ್ ಮಟ್ಟದಲ್ಲೇ ಮಾಡಬೇಕು ಅಂತ ಹೇಳಿ ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡನೇ ಕ್ಲಾಸ್, ಯಾಕಂದ್ರೆ ನನ್ನ ಇಲಾಖೆ ಹನ್ನೆರಡನೇ ಕ್ಲಾಸ್ ವರೆಗೂ ಬರುತ್ತೆ. ಸ್ಕಿಲ್ ಅಟ್ ಸ್ಕೂಲ್ ಅಂತ ಈಗ ಮುಂದಿನ ವರ್ಷದಿಂದ ಶುರು ಮಾಡ್ತಾ ಇದೀವಿ. ಅದನ್ನ ಈಗ ಅಂದ್ರೆ ನಿಮ್ಮ ಹಿಂದೆ ಇರ್ತಕ್ಕಂಥ ಸ್ಟೂಡೆಂಟ್ಸ್ಗೆ ಅವರಿಗೆ ಸಹಾಯ ಆಗ್ತಕ್ಕಂಥದ್ದು ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ನಮ್ಮ ಇಲಾಖೆಯಿಂದ ನಾವು ಶುರು ಮಾಡ್ತಾ ಇದ್ದೀವಿ. ಅದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅವಾಗ ಏನಾಗುತ್ತೆ, ಇಲ್ಲಿ ಬಂದು ಇಂಟರ್ವ್ಯೂ ಮಾಡೋದಕ್ಕೆ ಅವ್ರಿಗೆ ಭಯ ಇರೋದಿಲ್ಲ, ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತಿರ್ತದೆ, ಇದನ್ನೆಲ್ಲ ನೋಡಿರ್ತಾರೆ. ಅದ್ರಲ್ಲಿ ಎಲ್ಲಾ ತರದ ತರಬೇತಿ ಟೆಕ್ನಿಕಲಿ ಕೊಟ್ಟಿರ್ತಾರೆ, ಮತ್ತೆ ಯಾವ ರೀತಿ ಬೇರೆ ಬೇರೆ ಸ್ಕಿಲ್ಸ್ ಕನೆಕ್ಟೆಡ್ ಏನೇನ್ ಇರ್ತದೆ ಅದನ್ನ ನಾವು ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದೀವಿ. ಇನ್ನೊಂದು ಯೋಜನೆಯೂ ಕೂಡ ನಾವು ಹೇಮಂತ್ ಅವ್ರ ಜೊತೆಗೆ, ನಮ್ಮ ಸಿ ಅವ್ರ ಜೊತೆಗೆ ಮಾತಾಡಿದ್ದೀನಿ, ಅರ್ನ್ ವೈಲ್ you learn ಅಂತ. ಅದು ಈಗ ಬೇಡ, ಯಾಕೆಂದ್ರೆ ಅದು ಈ ವರ್ಷ ಮಾಡೋದಕ್ಕೆ ನಮಗೆಲ್ಲ ಇಡೀ ರಾಜ್ಯದಲ್ಲಿ ಕೆಲವು ವಿಚಾರಗಳನ್ನ ನಾವು ತಗೊಳ್ಬೇಕಾಗತ್ತೆ. ಅದು ಮುಂದಿನ ವರ್ಷ ಮಾಡ್ತೀವಿ. ಅಂದ್ರೆ ಕಲಿಕೆಯಲ್ಲೇ ಒಂದು ಸ್ಕಿಲ್ ಅನ್ನು ಕೊಟ್ರೆ ಅವರಿಗೆ ಜೀವನ ಸಾಗಿಸೋದಕ್ಕೆ ಬಹಳ ಅನುಕೂಲ ಆಗುತ್ತೆ, ಅದು ಒಳ್ಳೇದಾಗುತ್ತೆ ಅಂತ ನಿಟ್ಟಿನ ಮೇಲೆ ನಾವು.
ಆಯ್ತು, ಈ ಕಡೆ ಮಾ ಕೆಳಗಿಳ್ದೋ ಮಾಗಿ.